ಸ್ಟಾರ್ ನಟರು ಕೆಮ್ಮಿದ್ರೂ ಕಷ್ಟ, ಸೋಷಿಯಲ್ ಮೀಡಿಯಾದಲ್ಲಿ ಆಪ್ತರನ್ನ ಫಾಲೋ ಅನ್ಫಾಲೋ ಮಾಡಿದ್ರು ಕಷ್ಟ, ಪಬ್ಲಿಕ್ ನಲ್ಲಿ ಆಪ್ತರೊಂದಿಗೆ ಕಾಣಿಸ್ಕೊಂಡ್ರು ಕಷ್ಟ. ಟೋಟಲಿ ಅವರಿಗೆ ಪರ್ಸನಲ್ ಲೈಫ್ ಅನ್ನೋದು ಇರೋದೇ ಇಲ್ಲ. ಈ ಪೀಠಿಕೆ ಯಾರ ಬಗ್ಗೆ ಅಂತ ಗೊತ್ತಾಗಿರ್ಬೇಕಲ್ಲ? ಎಸ್, ಬಾಲಿವುಡ್ನ ಹಾಟ್ ಸ್ಟಾರ್ ಅಭಿಷೇಕ್ ಬಚ್ಚನ್ ಹಾಗೂ ಬ್ಯೂಟಿ ಕ್ವೀನ್ ಐಶ್ವರ್ಯ ರೈ ಬಚ್ಚನ್ ವಿಚ್ಛೇದನ ವದಂತಿ ಕಳೆದ ವರ್ಷವೂ ಹುಟ್ಕೊಂಡಿತ್ತು. ಆದ್ರೆ ಅವರ ಹೋಳಿ ಹಬ್ಬದ ಸೆಲೆಬ್ರೇಷನ್ ನೋಡ್ತಿದ್ರೆ ಇವೆಲ್ಲ ಸುಳ್ಳು ಎನ್ನುವಂತಾಗಿದೆ. ಭಾರತದಾದ್ಯಂತ ಹೋಳಿ ಆಚರಣೆ ಜೋರಾಗಿದೆ. ಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೆ ಅನೇಕರು ಇದರಲ್ಲಿ ಭಾಗಿಯಾಗ್ತಿದ್ದಾರೆ. ಬಣ್ಣ ಹಚ್ಚಿ ಸಂಭ್ರಮಿಸಲಾಗ್ತಾ ಇದೆ. ಹೋಳಿ ಸಂದರ್ಭದಲ್ಲಿ ಅಗ್ನಿ ಉರಿಸಲಾಗುತ್ತೆ. ಅನೇಕ ಕಡೆಗಳಲ್ಲಿ ಈ ಆಚರಣೆ ಇದೆ. ಇದಕ್ಕೆ ಹೋಳಿಕಾ ದಹನ್ ಅಂತ ಹೇಳಿ ಉತ್ತರ ಭಾರತದವರು ಕರೀತಾರೆ. ಈಗ ಐಶ್ವರ್ಯ ರೈ ಬಚ್ಚನ್ ಕುಟುಂಬದಲ್ಲಿ ಹೋಳಿ ಆಚರಣೆ ನಡೆದಿದೆ. ಬಚ್ಚನ್ ಕುಟುಂಬದ ಎಲ್ಲರೂ ಇದಕ್ಕೆ ಆಗಮಿಸಿದ್ರು. ಐಶ್ವರ್ಯ ರೈ ಎಂದಿನಂತೆ ಸುಂದರವಾಗಿ ಕಾಣಿಸಿಕೊಂಡಿದ್ದಾರೆ. ಈ ಸಂದರ್ಭದ ಫೋಟೋ ಹಾಗೂ ವಿಡಿಯೋಗಳನ್ನ ಅವರು ಹಂಚಿಕೊಂಡಿದ್ದಾರೆ. ಇದನ್ನ ನೋಡಿದ ಅನೇಕರು ಅಮಿತಾಬ್ ಹಾಗೂ ಐಶ್ವರ್ಯ ಯಾವಾಗಲೂ ಹೀಗೆ ಖುಷಿಯಿಂದ ಇರ್ಲಿ ಅಂತ ಹಾರೈಸಿದ್ದಾರೆ. ಈ ಫೋಟೋದಲ್ಲಿ ಮಗಳು ಆರಾಧ್ಯ ಕೂಡ ಕಾಣಿಸಿಕೊಂಡಿದ್ದಾಳೆ. ಹೀಗೆ ರಂಗಿನ ಹಬ್ಬ ಐಶ್ವರ್ಯ ಹಾಗೂ ಅಭಿಷೇಕ್ ಬದುಕನ್ನ ಕಲರ್ಫುಲ್ ಆಗಿಸಿದೆ.